ಒಳಗೊಳಗೆ ಒದ್ದಾಡ್ತಾ ಇರುವಂತಹ ನಾಯಕರುಗಳ ವಿಚಾರ, ಜಾತಿ ಗಣತಿಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಗಣತಿಯ ಬಗ್ಗೆ ಚರ್ಚೆಗಳು ನಡೆದಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಒಕ್ಕಲಿಗ ಸಮುದಾಯದ ನಾಯಕರುಗಳ ಸಭೆಯನ್ನು ನಡೆಸಿದ ನಂತರ ಉಪಮುಖ್ಯಮಂತ್ರಿ DK Shivakumar ಅವರು ಉಪಮುಖ್ಯಮಂತ್ರಿ ಆಗಿದ್ದುಕೊಂಡೇ ಸರ್ಕಾರಕ್ಕೊಂದು ಪತ್ರವನ್ನು ಬರೆದು ಈ ಜಾತಿ ಗಣತಿ ವಿಚಾರದಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹೇಳಿದರು. ಆದರೆ ಈಗ ಅವರೂ ಕೂಡ ಒಳಗೊಳಗೆ ಒದ್ದಾಡುವಂತಹ ಪರಿಸ್ಥಿತಿ ಇದೆ. ಯಾಕಂದರೆ ಪಕ್ಷದ ನಿರ್ಧಾರ, ಸರ್ಕಾರದ ನಿರ್ಧಾರ ಈ ವಿಚಾರದಲ್ಲಿ ಹೇಗೆ ಇದನ್ನು ತೆಗೆದುಕೊಂಡು ಹೋಗಬೇಕು ಅನ್ನೋಂಥದ್ದು ಅವ್ರಿಗೂ ಕೂಡ ಇರುವಂಥ ಸವಾಲೇ ಆಗಿದೆ. ಹೀಗಾಗಿ ಅವರು ಒಕ್ಕಲಿಗ ಸಮುದಾಯದ ನಾಯಕರುಗಳ ಸಭೆಯನ್ನು ಕರೆದಿದ್ದಾರೆ. ಮತ್ತೊಂದಷ್ಟು ವಾದ ಪ್ರತಿವಾದಗಳು ಕೂಡ ನಡೀತಿದ್ದಾವೆ, ವಿರೋಧ ವ್ಯಕ್ತವಾಗ್ತಿದ್ದಾವೆ, ಬೆಂಬಲ ವ್ಯಕ್ತವಾಗ್ತಾ ಇದೆ. ಅದನ್ನು ನಿಮಗೆ ತೋರಿಸ್ತೀನಿ.
17ನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಅನ್ನ ಒಂದೇ ಸಬ್ಜೆಕ್ಟ್ ಇಟ್ಕೊಂಡು ಕರೆದಿದ್ದೀವಿ.
ಹೊರಗಡೆ ತರೋದಕ್ಕೆ ಕಷ್ಟ ಆದಂಥ ಸಂದರ್ಭ.
ಕಾಂತರಾಜನ್ ಮನೆ ಕರ್ಸ್ಕೊಂಡು ಡಿಕ್ಟೇಟ್ ಮಾಡಿರುವಂತ ವರದಿ.
ಜಾತಿ ಗಣತಿ ಕಳೆದ ಶುಕ್ರವಾರ ಕ್ಯಾಬಿನೆಟ್ನಲ್ಲಿ ಜಾತಿ ಗಣತಿ ಮಂಡನೆಯಾದಲ್ಲಿಂದ ರಾಜಕೀಯ ಪಕ್ಷಗಳ ನಾಯಕರಿಗೆ, ವಿವಿಧ ಜಾತಿಗಳ ಮುಖಂಡರು, ಸ್ವಾಮೀಜಿಗಳಿಗೆ ನಿಂತ್ರೂ ಕುಂತ್ರೂ ಜಾತಿಗಣತಿಯದ್ದೇ ಮಾತಾಗಿ ಹೋಗಿದೆ. ಕರ್ನಾಟಕ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಹೆಸರಿನಲ್ಲಿ ರಾಜ್ಯ ಸರ್ಕಾರ 10 ವರ್ಷಗಳ ಹಿಂದೆ ನಡೆಸಿದ್ದ ಗಣತಿ ಈಗ ಅಂಗೀಕಾರದ ಅಂತಿಮ ಹಂತ ತಲುಪಿದೆ. ಆದರೆ ಆಡಳಿತ ಪಕ್ಷ ಕಾಂಗ್ರೆಸ್ ಸೇರಿದಂತೆ ಎಲ್ಲರಲ್ಲೂ ಜಾತಿಗಣತಿ ವಿಚಾರದಲ್ಲಿ ಪರ ವಿರೋಧಗಳು ವ್ಯಕ್ತವಾಗುತ್ತಲೇ ಇವೆ. ಇಲ್ಲಿ ಜಾತಿಗಣತಿ ಮೊದಲ ಹಂತದಲ್ಲಿ ಸಂಪುಟದಲ್ಲಿ ಅಂಗೀಕಾರ ಆಗುತ್ತಾ ಅಥವಾ ತಿರಸ್ಕಾರಗೊಳ್ಳುತ್ತಾ ಎಂಬ ಪ್ರಶ್ನೆ ಎದ್ದಿದೆ. ಇದರಿಂದಾಗಿಯೇ Siddaramaiah ಸಂಪುಟ ಸಚಿವರು ಜಾತಿಗಣತಿ ವಿಚಾರವಾಗಿ ಅಡಕತ್ತರಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಸಂಪುಟದ ಎಲ್ಲಾ ಸಚಿವರಿಗೂ ಒಂದೇ ಗೊಂದಲ, ಪಕ್ಷದ ಪರ ನಿಲ್ಲಬೇಕಾ, ಸಮುದಾಯದ ಪರ ನಿಲ್ಲಬೇಕಾ ಎಂಬುದು. ಜಾತಿಗಣತಿ ಬಗ್ಗೆ ತಕರಾರು ಮಾಡದಂತೆ ಹೈಕಮಾಂಡ್ ಆದೇಶವಾಗಿದ್ದು, ಆ ಕಟ್ಟಪ್ಪಣೆಯಿಂದಾಗಿ ಹಲವರು ಸೈಲೆಂಟ್ ಆಗಿದ್ದಾರೆ. ವಿಶೇಷವಾಗಿ ಲಿಂಗಾಯತ ಹಾಗೂ ಒಕ್ಕಲಿಗ ಸಮುದಾಯದ ಸಚಿವರಿಗೆ ತಮ್ಮ ಸಮುದಾಯದಿಂದ ಜಾತಿಗಣತಿ ವರದಿಗೆ ವ್ಯಕ್ತವಾಗುತ್ತಿರುವ ವಿರೋಧದ ಬಿಸಿಯಿದೆ. ಇನ್ನೊಂದೆಡೆ ಹಿಂದುಳಿದ ಮತ್ತು ದಲಿತ ಸಮುದಾಯಗಳಲ್ಲಿ ಜಾತಿಗಣತಿ ವರದಿ ಅಂಗೀಕಾರಕ್ಕೆ ಒತ್ತಡವಿದ್ದು, ಆ ಸಮುದಾಯಗಳ ಸಚಿವರು ಗಣತಿಯ ಪರವಾಗಿಯೇ ಬ್ಯಾಟ್ ಬೀಸುತ್ತಿದ್ದಾರೆ. ಹೀಗಾಗಿ ಒಂದೆಡೆ ಪ್ರಬಲ ಸಮುದಾಯದವರಿಗೆ ಸ್ವಾಮೀಜಿಗಳ ಒತ್ತಡ ಇದ್ರೂ ಏನೂ ಮಾಡಲಾಗದ ಪರಿಸ್ಥಿತಿಯಲ್ಲಿದ್ದಾರೆ ನಾಯಕರು. ವರದಿ ಒಪ್ಪಿದರೆ ಸಮುದಾಯದ ವಿರೋಧ ಕಟ್ಟಿಕೊಳ್ಳಬೇಕಾಗುತ್ತೆ. ಹಾಗಾಗಿ ಸಮುದಾಯದ ಸ್ವಾಮೀಜಿಗಳ ನಡೆ ಮೇಲೆ ಮುಂದಿನ ತೀರ್ಮಾನವಾಗಲಿದೆ. ಏಪ್ರಿಲ್ 17ರ ಸಂಪುಟ ಸಭೆ ನಂತರ ಪ್ರಬಲ ನಾಯಕರ ನಿಲುವು ಬಹಿರಂಗಗೊಳ್ಳಲಿದೆ. ಅಲ್ಲಿವರೆಗೂ ಎಲ್ಲರದ್ದೂ ಒಂದೇ ಉತ್ತರ, ಓದ್ತಾ ಇದ್ದೀವಿ ಓದ್ತಾ ಇದ್ದೀವಿ ಅನ್ನೋದೇ ಆಗಿದೆ.
ನಾನಿನ್ನ ಓದಿಲ್ಲ, ಓದ್ತಾ ಇದ್ದೀನಿ, ಅಧ್ಯಯನ ಮಾಡ್ತಾ ಇದ್ದೀನಿ.
ವಿಜ್ಞಾನನೇ ಗೊತ್ತಿಲ್ಲದೆ ಅವಜ್ಞಾನ ಅಂತ ಹೆಂಗೆ ಹೇಳ್ತೀರಿ?
ಸ್ವಾಮೀಜಿಗಳದ್ರೆ ಅಂಕಿ ಸಂಖ್ಯೆ ಇತ್ತ ಇಲ್ಲಿವರೆಗೆ, ಈಗ ಕೊಟ್ಟಿದ್ದಾರೆ.
ಜಾತಿ ಗಣತಿ ಅಂದಾಕ್ಷಣ ಸರ್ಕಾರದ ವಿರುದ್ಧ ಆಕ್ಷೇಪ ಎತ್ತಿದವರು ಹಲವರು. ಅದರಲ್ಲೂ ಪ್ರಬಲ ಒಕ್ಕಲಿಗ ಸಮುದಾಯದ DK Shivakumar ಅವರು ಈ ಹಿಂದೆ ಜಾತಿ ಗಣತಿಯ ವರದಿ ವಿರೋಧಿಸಿದ್ದು ಒಕ್ಕಲಿಗ ಸಮುದಾಯದ ಪರವಾಗಿಯೇ ನಿಂತಿದ್ದರು. ಅಲ್ಲದೆ ಅದೇ ಸ್ವರೂಪದಲ್ಲಿ ಸರ್ಕಾರಕ್ಕೆ ಪತ್ರವನ್ನೂ ಬರೆದಿದ್ದರು. ಆದರೆ ಹೈಕಮಾಂಡ್ ಜಾತಿ ಗಣತಿ ಪರವಾಗಿ ನಿಂತಿರೋದ್ರಿಂದಾಗಿ ಈಗ DK Shivakumar ಕೂಡ ಅಡಕತ್ತರಿಯಲ್ಲಿ ಸಿಲುಕಿದ್ದಾರೆ. ಹೀಗಾಗಿ ಮುಂದಿನ ದಾರಿ ಹುಡುಕಲು ನಾಳೆ ಒಕ್ಕಲಿಗ ಶಾಸಕ ಸಚಿವರ ಸಭೆ ಕರೆದಿದ್ದಾರೆ. ನಾಳೆ ಒಕ್ಕಲಿಗ ಸಮುದಾಯದ ಜನಪ್ರತಿನಿಧಿಗಳ ಸಭೆಯನ್ನ ಡಿಸಿಎಂ DK Shivakumar ಕರೆದಿದ್ದಾರೆ. ಸಮುದಾಯದ ಸ್ವಾಮೀಜಿಗಳ ಅಭಿಪ್ರಾಯ ಹಾಗೂ ಪ್ರತಿ ಶಾಸಕರ ವೈಯಕ್ತಿಕ ಅಭಿಪ್ರಾಯ ಸಂಗ್ರಹಿಸಲಿದ್ದಾರೆ DK Shivakumar. ಶಾಸಕರು ಸಮುದಾಯದ ಸ್ವಾಮೀಜಿಗಳ ಸಲಹೆಯಂತೆ ತೀರ್ಮಾನ ಆಗಲಿದೆಯಂತೆ.
ನಾನಿನ್ನ ಓದಿಲ್ಲ, ಓದ್ತಾ ಇದ್ದೀನಿ, ಅಧ್ಯಯನ ಮಾಡ್ತಾ ಇದ್ದೀನಿ. ನಾಳೆ ಕೆಲವು ಎಲ್ಲ ನಮ್ಮ ಶಾಸಕರುಗಳನ್ನು ಕರೆದಿದ್ದೀನಿ, ಅವರು ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಎಲ್ಲರ ಗೌರವನ ಯಾವ ರೀತಿ ನಾವು ಕಾಪಾಡಬೇಕು, ಯಾರ ಮನಸ್ಸಿಗೂ ನೋಯಿಸಬಾರ್ದು, ಆ ರೀತಿ ನಾವು ಏನು ಸಲಹೆ ಕೊಡಬೇಕು. ಮುಂದಕ್ಕೆ ನಾವು ಇನ್ನೂ ಅಧ್ಯಾಯ ಫುಲ್ ಮಾಡೋಕ್ಕಾಗಿಲ್ಲ ನನ್ನ ಕೈಲಿ. ನಾನು ಕೆಲವನ್ನೆಲ್ಲ ಕರೆದು ಒಪಿನಿಯನ್ ತೆಗೆದುಕೊಳ್ತೀನಿ, ಆಮೇಲೆ ಮಾತಾಡ್ತೀನಿ.
ಸರಿಯಾಗಿ ಜಾತಿ ಗಣತಿ ಆಗಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕಪ್ಪ ಅಂದರೆ ಉದಾಹರಣೆಗೆ ಈಗ ಸಾಧುರು ಲಿಂಗಾಯತರು 67,000 ಇದೆ ಅಂತೇಳಿ ರಿಪೋರ್ಟ್ ನೋಡಿದೆ. 67,000 ನನ್ನ ಕಾನ್ಸ್ಟಿಟ್ಯೂನ್ಸಿ ಒಂದರಲ್ಲೇ ಇದೆ. ಸುಮಾರು 4-5 ಡಿಸ್ಟಿಕ್ಕಲ್ಲಿ ಸಾಧು ಲಿಂಗಾಯತರು ಡಾಮಿನೆಂಟ್ ಇರೋಂಥ ಕಾನ್ಸ್ಟಿಟ್ಯೂನ್ಸಿಗಳಿದೆ. 40 ಲಕ್ಷದ ಹತ್ರ ಬರ್ಬೋದು. ಇವ್ರು ತೋರಿಸಿರೋದು ನೋಡಿದ್ರೆ ಬರೀ 67,000 ತೋರಿಸಿದ್ದಾರೆ. ಅದು ಯಾವ ಲೆಕ್ಕದಲ್ಲಿ ಮಾಡಿದ್ದಾರೆ ಜಾತಿ ಗಣತಿ ಗೊತ್ತಿಲ್ಲ.
ಜಾತಿಗಣತಿ ವಿಚಾರವಾಗಿ ಬಿಜೆಪಿ, ಜೆಡಿಎಸ್ ಪಕ್ಷಗಳು ಆಕ್ಷೇಪ ಎತ್ತಿವೆ. ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಮುಂದಾಗಿವೆ. ಅದಕ್ಕೂ ಮೊದಲು ಜಾತಿಗಣತಿ ವರದಿಯ ಸಾಧಕ ಬಾಧಕಗಳ ಬಗ್ಗೆ ನಾಯಕರು ಸಭೆ ಮಾಡಿ ಚರ್ಚಿಸಿದ್ದಾರೆ. ಏಪ್ರಿಲ್ 17ರ ಬಳಿಕ ಸರ್ಕಾರ ಕೈಗೊಳ್ಳುವ ತೀರ್ಮಾನ ನೋಡಿಕೊಂಡು ಪಕ್ಷದ ನಿಲುವು, ಮುಂದಿನ ನಡೆ ಬಗ್ಗೆ ಚರ್ಚೆ ತೀರ್ಮಾನ ಮಾಡಲಿದ್ದಾರೆ. ಬಿಜೆಪಿ ನಾಯಕರು ಜಾತಿಗಣತಿ ಬಗ್ಗೆ ಕೋರ್ ಕಮಿಟಿ ಸಭೆಯಲ್ಲೂ ಚರ್ಚೆ ಮಾಡಿ ಪಕ್ಷದ ನಿಲುವು ಹೇಗಿರಬೇಕು ಎಂದು ತೀರ್ಮಾನಿಸಲಿದ್ದಾರೆ.
ಅವ್ರು ಸಮೀಕ್ಷೆ ಮಾಡಿದಾಗ 6 ಕೋಟಿ ನಮ್ದು, ಈಗ 7 ಕೋಟಿ ಆಗಿದೆ ನಮ್ದು. 1 ಕೋಟಿ ಜನ ಅಲ್ಲಿಗೆ ಎಲ್ಲೋಗ್ಬೇಕು, ಈಗ ಅರಬ್ಬಿ ಸಮುದ್ರಕ್ಕೆ ಬೀಳ್ಬೇಕು ಅವರೆಲ್ಲ ಹೋಗಿ. ಸಮೀಕ್ಷೆ ಮಾಡಿದಾಗ 6 ಕೋಟಿ ಇತ್ತು, ಈಗ 7 ಕೋಟಿ ಆಗಿದೆ. 1 ಕೋಟಿ ಜನ ಏನು ಅರಬ್ಬಿ ಸಮುದ್ರಕ್ಕೆ ಬೀಳ್ಬೇಕಾ, ಹಿಂದೂ ಮಹಾಸಾಗರಕ್ಕೆ ಬೀಳ್ಬೇಕಾ ಅವರೆಲ್ಲ? ಇದು Siddaramaiah ಎಲೆಕ್ಷನ್ ಗಿಮಿಕ್. ಆವ್ ಬಿಡ್ತೀನಿ, ಆವ್ ಬಿಡ್ತೀನಿ, ಹಸ್ರಾವ್ ಬಿಡ್ತೀನಿ, ನಾಗರಾವ್ ಬಿಡ್ತೀನಿ ಎಲ್ಲ ಅಂತ ಹೇಳ್ತಾರೆ. ನೋಡಿ, ಬರ್ದ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಇದಕ್ಕೊಂದು ಸಬ್ ಕಮಿಟಿ ನೇಮಕ ಮಾಡಿದ್ದೀನಿ, ಅವ್ರು ತೀರ್ಮಾನ ಮಾಡ್ತಾರೆ ಅಂತ DK Shivakumar ನೇತೃತ್ವ ಮಾಡಿಬಿಟ್ರು.
ಮುಸಲ್ಮಾನರನ್ನ ಟಾರ್ಗೆಟ್ ಮಾಡಿ ನಮ್ಮ ಮೇಲೆ ಗೂಬೆ ಕೂರಿಸಿ ಬಿಜೆಪಿಯವರು ಹಿಂದುಳಿದ ವರ್ಗದ ವಿರುದ್ಧವಾಗಿ ಷಡ್ಯಂತ್ರ ರಚನೆ ಮಾಡ್ತಾ ಇರ್ತಕ್ಕಂಥದ್ದು ಇದು.
ಅನ್ಸೈಂಟಿಫಿಕ್ ಅಂಡ್ ಔಟ್ಡೇಟೆಡ್ ರಿಪೋರ್ಟ್ ಏನಿದೆ ಇವತ್ತು, ಅದನ್ನು ಇವ್ರು ಕಸದ ಬುಟ್ಟಿಗೆ ಹಾಕ್ಬೇಕು ರಾಜ್ಯದ ಮುಖ್ಯಮಂತ್ರಿಗಳು. ಯಾಕಂದ್ರೆ 10 ವರ್ಷ ಕಳೆದಿದೆ, ಹಾಗಾಗಿ 10 ವರ್ಷಕ್ಕೊಂದ್ಸಲ ಮತ್ತೆ ರೀಸರ್ವೆ ಮಾಡಲೇಬೇಕಾಗತ್ತೆ ಇವರು.
ಮೊನ್ನೆ ತಾನೇ ಮಂಡನೆ ಆಗಿದೆ, 17 ಚರ್ಚೆ ಆಗ್ತಿದೆ. ವಿಜ್ಞಾನನೇ ಗೊತ್ತಿಲ್ಲದೆ ಅವಜ್ಞಾನ ಅಂತ ಹೆಂಗೆ ಹೇಳ್ತೀರಿ?
Without knowing the science, how can you say it's unscientific?
ಯಾವುದೇ ಗಣತಿ ನಡೆದಾಗ ಕೆಲವರು ಗಣತಿಯಿಂದ ಹೊರಗುಳಿಯುವುದು ಸರ್ವೇ ಸಾಮಾನ್ಯ. ಹಾಗಂತ ಸಮೀಕ್ಷೆಯಲ್ಲಿ ಭಾಗಿಯಾಗದವರು ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದಂತೆ ಸಮುದ್ರಕ್ಕೆ ಬೀಳೋಕಾಗಲ್ಲ. ಹಾಗಿದ್ದರೂ ಜಾತಿ ಗಣತಿ ವಿರೋಧಿಸುವ ಕಾರಣಕ್ಕೆ ಗಣತಿಯಿಂದ ಹೊರಗುಳಿದವರು ಸಮುದ್ರಕ್ಕೆ ಬೀಳಬೇಕಾ ಅಂತೆಲ್ಲ ಆರ್ ಅಶೋಕ್ ಪ್ರಶ್ನಿಸಿದ್ದಾರೆ. ಮತ್ತೊಂದೆಡೆ ಜಾತಿ ಗಣತಿಯ ಪ್ರಕಾರ ರಾಜ್ಯದಲ್ಲಿ ಮುಸ್ಲಿಮರ ಸಂಖ್ಯೆ ಲಿಂಗಾಯತರಿಗಿಂತ ಹೆಚ್ಚಿರುವುದರ ಬಗ್ಗೆಯೂ ಆಕ್ಷೇಪ ವ್ಯಕ್ತವಾಗುತ್ತಿದೆ. ಮುಸ್ಲಿಮರು ಸೇರಿದಂತೆ ಅಹಿಂದ ಮತಬ್ಯಾಂಕ್ ಭದ್ರ ಮಾಡಿಕೊಳ್ಳಲು ಕಾಂಗ್ರೆಸ್ ಹುನ್ನಾರ ನಡೆಸಿದೆ ಎಂಬ ಆರೋಪವನ್ನ ಪ್ರತಿಪಕ್ಷಗಳು ಮಾಡುತ್ತಿವೆ. ಆದರೆ ಜಾತಿಗಣತಿಯಲ್ಲಿ ಗೊತ್ತಾಗಿರುವ ಮುಸ್ಲಿಮರ ಸಂಖ್ಯೆಗಿಂತ ಹೆಚ್ಚು ಮುಸ್ಲಿಮರು ಕರ್ನಾಟಕದಲ್ಲಿ ವಾಸವಿರುವುದು 2011ರಲ್ಲಿ ನಡೆದಿದ್ದ ಜನಗಣತಿಯಲ್ಲೇ ಗೊತ್ತಾಗಿತ್ತು ಎನ್ನುವುದನ್ನು ರಾಜಕೀಯ ನಾಯಕರು ಸದ್ಯಕ್ಕೆ ಮರೆತವರಂತೆ ನಟಿಸುತ್ತಿದ್ದಾರೆ.
ಸ್ವಾಮೀಜಿಗಳದ್ರೆ ಅಂಕಿ ಸಂಖ್ಯೆ ಇತ್ತ ಇಲ್ಲಿವರೆಗೆ? ಈಗ ಕೊಟ್ಟಿದ್ದಾರೆ. ಈಗ ಸ್ವಾಮೀಜಿಯವರೇ ಅಂತಲ್ಲ, ಪ್ರತಿಯೊಬ್ಬರು ಕೂಡ ಅದನ್ನೆಲ್ಲ ಪರಾಮರ್ಶೆ ಮಾಡಿ ಅದರಲ್ಲಿ ಯಾವುದಾದ್ರೂ ಆಕ್ಷೇಪಾರ್ಹವಾದಂಥ ಅಂಶಗಳಿದ್ದರೆ ಅದನ್ನೆಲ್ಲ ನಾವು ಪರಿಶೀಲನೆ ಮಾಡ್ತೇವೆ. ಈಗ ನಾವಿನ್ನೂ ಏನೋ ತೀರ್ಮಾನ ಅದನ್ನು ಅಂಗೀಕಾರ ಮಾಡಬೇಕು ಅಂತ ತೀರ್ಮಾನ ಏನಾಗಿಲ್ಲ.
ಸರಿಯಾದ ರೀತಿಯಲ್ಲಿ ಗಮನಿಸಿ ತೀರ್ಮಾನ ತಗೊಳ್ಳಿ ಅಂತ ಹೇಳ್ತಾರೆ. ಯಾವ ಸ್ವಾಮೀಜಿಗಳು ಸಹ ಗೊತ್ತಿಲ್ಲ, ಅವ್ರಿಗೂ ಏನು ಕೈ ತಲುಪಿಲ್ಲ ಅಥವಾ ನಮಗೆ ಇನ್ನೂ ಗೊತ್ತಿಲ್ಲ. ಮೊನ್ನೆ ಓಪನ್ ಮಾಡಿದ್ದು, ನಿನ್ನೆ ಎಲ್ಲ ಬುಕ್ ಮಾಡಿ ಎಲ್ಲ ಸಂಪುಟದ ಸದಸ್ಯರಿಗೆ ಕೊಟ್ಟಿದ್ದಾರೆ. ನಾನು ಇವತ್ತು ಹೊರಟ ಮೇಲೆ ನಮ್ಮ ಮನೆಗೆ ತಲುಪಿದೆ. ನಾನು ವಾಪಸ್ ಹೋದ್ಮೇಲೆ ಅದು ನೋಡ್ಲಿಕ್ಕೆ ಸಾಧ್ಯ. ಅಲ್ಲಿ ಸುಮ್ಮನೆ ಊಹಾಪೋಹ ಅಲ್ಲಿ ಇಲ್ಲಿ ಮಾತಾಡೋದನ್ನು ಮಾತಾಡ್ಕೊಂಡು ಹೇಳ್ತಾರೆ. ಆ ಥರ ಏನೇ ಇದ್ರೂ ಅದನ್ನು ಸರಿಪಡಿಸ್ತೀವೇನೋ. ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಸಚಿವ ಸಂಪುಟ, ನಮ್ಮ ಪಾರ್ಟಿ, ನಮ್ಮ ಸರ್ಕಾರ ಯಾವ ಸಮಾಜಕ್ಕೂ ಅನ್ಯಾಯ ಆಗಲಿಕ್ಕೆ ಅವಕಾಶ ಆಗಲ್ಲ.
ಇದರ ನಡುವೆ ಅಖಿಲ ಭಾರತ ವೀರಶೈವ ಮಹಾಸಭಾ ಜಾತಿಗಣತಿ ವರದಿಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದೆ. ವರದಿಯಲ್ಲಿರುವ ಲಿಂಗಾಯತರ ಸಂಖ್ಯೆಗೂ ನೈಜ ಸಂಖ್ಯೆಗೂ ಅಜಗಜಾಂತರ ವ್ಯತ್ಯಾಸವಿದೆ ಎಂದು ಆರೋಪಿಸಿದೆ. ಆದರೆ ಹೀಗೆ ಪ್ರಶ್ನೆ ಮಾಡಿದವರೆಲ್ಲರಿಗೂ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ವರದಿ ಕೊಟ್ಟಿರುವ ಜಯಪ್ರಕಾಶ್ ಹೆಗ್ಡೆ ಉತ್ತರ ನೀಡಿದ್ದಾರೆ.
ನಮಗೇನು ದೋಷಗಳು ಕಂಡು ಬಂದಿದ್ದಾವೆ, ಏನೇನು ಆಗ್ಬೋದು ಅಂತಕ್ಕಂಥದ್ರ ಬಗ್ಗೆ ನಮ್ಮ ಮಹಾಸಭೆಯ ಮಹಾಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ಈಶ್ವರ್ ಖಂಡ್ರೆ ಅವರು ಮತ್ತು ನಮ್ಮ ಸಮಾಜದ ಸಚಿವರ ಮುಖಾಂತರ ನಾವು ಅವರು ಸಚಿವ ಸಂಪುಟದಲ್ಲಿ ಮಂಡಿಸ್ತೀವಿ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ತೀವಿ. ಆಮೇಲೆ ಅವರು ಒಂದು ಸರಿಯಾದ ನಿರ್ಧಾರವನ್ನು, ನ್ಯಾಯಯುತವಾದಂಥ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತಕ್ಕಂಥ ವಿಶ್ವಾಸವನ್ನು ನಾವು ವ್ಯಕ್ತಪಡಿಸ್ತೀವಿ.
ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಜಾತಿ ಗಣತಿ ಅಲ್ವೇ ಅಲ್ಲ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ. ಅದರಲ್ಲಿ ಒಂದಂಶ ಜಾತಿದು ಕೇಳಿದರೆ ನಿಮ್ಮ ಜಾತಿ ಯಾವುದು ಅಂತ ಸರ್ವೆ ಮಾಡಿದಂಥದ್ದು ವೈಜ್ಞಾನಿಕ ಆಗಿಲ್ಲ ಅಂತ ಹೇಳ್ತಾರಲ್ಲ, ಅವರಿಗೆ ಇದನ್ನು ತೋರಿಸ್ಲಿಕ್ಕೆ ಅದನ್ನು ನೋಡಬೇಕು ಅವರು. ಈಗಲೂ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಆಫೀಸಿಗೆ ಹೋದರೆ ಅದಕ್ಕೆ ಕಾಪಿ ಸಿಗ್ತದೆ. ಒಂದು ವೇಳೆ ತಪ್ಪಿದ್ರೆ ಯಾರು ತಪ್ಪು ಯಾವುದಂತ ಹೇಳಿದರೆ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಆಗ್ತದಲ್ವಾ? ಏನನ್ನು ನೋಡದೆ ವೈಜ್ಞಾನಿಕ ಅಲ್ಲ ಅಂತ ಹೇಳುವಂಥದ್ದು ಹೇಗೆ?
ಇವತ್ತು ಜಾತಿ ಗಣತಿ ಅನ್ನೋದು ನನ್ನ ಪ್ರಕಾರ ಇವತ್ತು ತಳಮಟ್ಟದಲ್ಲಿ ಜಾತಿ ಗಣತಿ ಆಗಿಲ್ಲ. ಜಾತಿ ಗಣತಿ ಆಗೋದಕ್ಕೆ ನಮ್ಮದೇನು ಅಡ್ಡಿ ಇಲ್ಲ. ಆದರೆ ನಿಜವಾಗಲೂ ಜಾತಿ ಗಣತಿ ಆಗ್ಬೇಕಂದ್ರೆ ಪ್ರತಿ ಮನೆಗೂ ಹೋಗಿ ನಾವು ಜಾತಿವಾರು ಅಂಕಿಅಂಶ ತಗೊಂಡು ಜಾತಿವಾರು ಮಾಡಿದರೆ ಅದಕ್ಕೆ ಮೊದಲನೇ ಸ್ವಾಗತ ನಂದಿರ್ತದೆ.
ಜಾತೀಯತೆ ಹೋಗಬೇಕಾದ್ರೆ ಈ ಒಂದು ಸರ್ವೆ ರಿಪೋರ್ಟ್ನ ಇಂಥ ಸರ್ವೆ ರಿಪೋರ್ಟ್ ಮಾಡಿ ಅದರಲ್ಲಿ ಎಲ್ಲರಿಗೂ ಸರಿಯಾದ ಒಂದು ಸಮಾನತೆ, ಸಮಾಜದಲ್ಲಿ ಸಮಾನತೆ ಬರಬೇಕಾದ್ರೆ ಎಲ್ರಿಗೂ ಅವಕಾಶಗಳು ಸಿಗಬೇಕಾಗ್ತದೆ. ಎಲ್ರಿಗೂ ಅವಕಾಶ ಸಿಗಬೇಕಾದರೆ ಖಂಡಿತವಾಗಿ ಈ ಅದರ ಪ್ರಕಾರ ಪ್ರವರ್ಗ ಯಾವುದ್ಯಾವ್ದು ಮಾಡಿದ್ದೇವೆ ಅದರ ಪ್ರಕಾರ ಅವರಿಗೆ ಮೀಸಲಾತಿ ಕೊಟ್ಟು ಮೇಲಿಕೀಳೆಂಬ ಭಾವನೆ ಇರಬಾರ್ದು ಅನ್ನುವಂಥದ್ದು ಅಭಿಪ್ರಾಯ, ಅದನ್ನು ತರಬೇಕಾಗ್ತದೆ.
ಇದರ ನಡುವೆ ಕಾಂಗ್ರೆಸ್ ಹೈಕಮಾಂಡ್ ಕರ್ನಾಟಕದ ಜಾತಿಗಣತಿಯನ್ನು ಅಂಗೀಕಾರ ಮಾಡಿಸುವ ನಿಟ್ಟಿನಲ್ಲಿ ತನ್ನ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಇಡೀ ದೇಶದಲ್ಲಿ ಜಾತಿಗಣತಿ ಆಗಲೇಬೇಕೆಂದು ಖುದ್ದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳುವ ಮೂಲಕ ಕರ್ನಾಟಕ ಸರ್ಕಾರ ನಡೆಸಿರುವ ಜಾತಿಗಣತಿಯನ್ನ ಪಕ್ಷದೊಳಗೆ ಯಾರೂ ವಿರೋಧಿಸಬಾರದು ಎಂಬ ಪರೋಕ್ಷ ಸಂದೇಶ ರವಾನಿಸಿದ್ದಾರೆ.
कि कैस्ट सेंसस जरूरी है। अभी केंद्र सरकार 2011 के जो सेंसस के आंकड़ों पर अपना योजना बना रही है और 2021 में होने वाले सेंसस का भी अभी तक पता नहीं। यानी योजनाएं जो हम बनाते हैं ये सेंसस के आंकड़े को लेकर और उनकी किन किन की प्रगति हुई है और कौन से कौन से योजना लागू करना चाहिए, इसको लेके हम आगे बढ़ते हैं। इसीलिए हम ये मांग करते हैं कि जनरल सेंसस के साथ साथ भी ये जरूरी है कि कास्ट सेंसस भी कराया जाए।
ಹೀಗೆ ಜಾತಿಗಣತಿಯ ಸುತ್ತಲೂ ಚರ್ಚೆಗಳು ತೀವ್ರಗೊಂಡಿವೆ. ಯಾವುದೇ ಕಾರಣಕ್ಕೂ ಜಾತಿಗಣತಿ ಜಾರಿಯಾಗಬಾರದು ಎಂದು ಹೇಳುತ್ತಿರುವವರು ಕೂಡ ಇದರಲ್ಲಿ ಈಗಾಗಲೇ ಮೀಸಲಾತಿ ಹೆಚ್ಚಳಕ್ಕೆ ಮಾಡಿರುವ ಪ್ರಸ್ತಾಪದ ಬಗ್ಗೆ ತೀವ್ರ ವಿರೋಧವನ್ನೇನೂ ವ್ಯಕ್ತಪಡಿಸುತ್ತಿಲ್ಲ. ಇದರಿಂದಾಗಿ ಎಲ್ಲಾ ಜಾತಿಗಳ ನಾಯಕರಿಗೂ ಮೀಸಲಾತಿ ಹೆಚ್ಚಳದ ವಿಚಾರದಲ್ಲಿ ಒಮ್ಮತವಿದ್ದಂತೆ ಭಾಸವಾಗುತ್ತಿದೆ. ಹಾಗಿದ್ದರೂ ಪ್ರಬಲ ಜಾತಿಗಳ ನಾಯಕರಿಗೆ ತಮ್ಮ ರಾಜಕೀಯ ಪ್ರಾಬಲ್ಯಕ್ಕೆ ಜಾತಿಗಣತಿಯ ವರದಿ ಚ್ಯುತಿ ತರುತ್ತಾ ಎಂಬ ಭೀತಿಯೂ ಹೆಚ್ಚಿದ್ದು, ಏಪ್ರಿಲ್ 17ರಂದು ಸಚಿವ ಸಂಪುಟದಲ್ಲಿ ಯಾವ ತೀರ್ಮಾನ ಹೊರಬೀಳುತ್ತೆ ಎಂದು ನೋಡಬೇಕಿದೆ. Bureau report, News18.
ಹೀಗೆ ಜಾತಿ ಗಣತಿಯ ವಿಚಾರದಲ್ಲಿ ಒಳಗೊಳಗೆ ಒದ್ದಾಟ ಬಹಳ ಜೋರಾಗಿ ಸಾಗ್ತಾ ಇದೆ. ಆದರೆ ಅಂತಿಮವಾಗಿ ಏಪ್ರಿಲ್ 17ರಂದು ಈ ಗಣತಿಯ ವರದಿಯನ್ನು ಅಂಗೀಕಾರ ಮಾಡ್ತಾರಾ ಅಥವಾ ತಿರಸ್ಕಾರ ಮಾಡ್ತಾರಾ, ಏನು ಮಾಡುತ್ತೆ ರಾಜ್ಯ ಸರ್ಕಾರ ಅನ್ನೋದು ತೀರ್ಮಾನ ಹೊರಬರುತ್ತೆ. ಅದಾದ ನಂತರ ಇದು ಈಗಕ್ಕೆ ಮುಗಿಯುವಂಥ ವಿಚಾರಗಳಲ್ಲ, ಇನ್ನೂ 2-3 ವರ್ಷಗಳ ಕಾಲವೂ ಕೂಡ ಇದರ ಸುತ್ತಲೂ ಬಹಳಷ್ಟು ಚರ್ಚೆಗಳಾಗುವಂತಿದೆ, ಬಹಳಷ್ಟು ರಾಜಕೀಯವೂ ಕೂಡ ನಡೆಯುವಂಥದ್ದು ಇದ್ದೇ ಇದೆ.